Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸುಂದರಪಾಳ್ಯ ಜಂಕ್ಷನ್ ಇವತ್ತು ನಾವು ಏನು ನೋಡ್ತಾ ಇದ್ದೇವೋ, ಈ ಜಂಕ್ಷನಲ್ಲಿ ವಿಕೋಟೆಯಿಂದ KGF ಹೋಗೋ ಕಡೆ ಮತ್ತು ವಿಕೋಟೆಯಿಂದ ಬೆಂಗಳೂರಿಗೆ ಇಲ್ಲಿ ಬಂದು ಜಂಕ್ಷನಲ್ಲಿ ಬೆಂಗಳೂರಿಗೆ ಹೋಗ್ಬೋದು. ಇಲ್ಲಿ ಯಾವುದೇ ರೀತಿಯ ಸೂಕ್ತವಾದಂಥ ಕ್ರಮಗಳನ್ನು ರಾಷ್ಟ್ರೀಯ ಹೆದ್ದಾರಿ ಏನಿವತ್ತು ಇವರ ಡೆವಲಪ್ಮೆಂಟ್ ರಸ್ತೆಯನ್ನು ಮಾಡಿದಾರೋ ಅವರು ಯಾವುದೇ ರೀತಿಯ ಕ್ರಮಗಳನ್ನು ಕೈಗೊಳ್ಳದೆ ಏಕಾಏಕಿ ರಸ್ತೆಯನ್ನು ಅಭಿವೃದ್ಧಿ ಮಾಡಿ ಅವರು ಟೋಲಲ್ಲಿ ವಸೂಲಿ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ ಪಾಪ. ರಾಷ್ಟ್ರೀಯ ಹೆದ್ದಾರಿ ಏನು ಇವತ್ತು ನ್ಯಾಷನಲ್ ಹೈವೇ ರೋಡ್ ಮಾಡಿದಾರೋ ಅವರು ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮಗಳು ಕೈಗೊಳ್ಳದೆ ಇವತ್ತು ನೋಡ್ಬೋದು, ಈ ರೋಡು ಏನು KGF ಮತ್ತು ವಿಕೋಟೆ ಹೋಗೋ ರಸ್ತೆಯಲ್ಲಿ ಯಾವುದೇ ರೀತಿ ಅಂದರೆ ಸುರಕ್ಷಿತವಾದಂಥ ಒಂದು ರಸ್ತೆಗೂ ಕೂಡ ಏನೇ ಒಂದು ಲೈಟಿಂಗ್ ಆಗಿರ್ಬೋದು ಅಥವಾ ಒಂದು ಸ್ಪೀಡ್ ಕಟ್ ಆಗಿರ್ಬೋದು, ಏನೂ ಅಳವಡಿಸಿಲ್ಲ. ಎರಡು ಕಡೆ ನೋಡ್ಬೋದು, ವಾಪಸ್ ಪಡೆಯೋದಿಲ್ಲ. ಇದು ಯಾಕಂದ್ರೆ ಒಂದು ಸುದ್ದ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಅಧಿಕಾರಿಗಳಿಗೆ. ಏನು ಇವತ್ತು ರಸ್ತೆ ನ್ಯಾಷನಲ್ ಹೈವೇ ಅಭಿವೃದ್ಧಿ ಮಾಡಿದ್ರು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಇಲ್ಲಿ ಒಂದು ಹೈಮಾಸ್ಟ್ ಲೈಟನ್ನು ಅಳವಡಿಸಬೇಕು. ಇಲ್ಲಿ ಸರ್ಕಲ್ ಇದು, ಯಾಕಂತಂದ್ರೆ KGF ವಿಕೋಟೆಗೆ ಹೋಗುವಂಥ ಇದು ದೊಡ್ಡ ಸರ್ಕಲ್ ಇದು. ಮುಂದಿನ ಯಾವುದೇ ರೀತಿಯಲ್ಲಿ ಅನಾಹುತಗಳಾಗದೇ ರೀತಿಯಲ್ಲಿ ಕ್ರಮಗಳನ್ನು ತಗೋಬೇಕು. ನಾವು ಕೂಡ ನಮ್ಮ KGFನ ವರಿಷ್ಠ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ SP ಸಾಹೇಬ್ರಿಗಾಗಿರ್ಬೋದು, ನಮ್ಮ Bethamangala circle inspector, sub inspector ಗಮನ ಕೂಡ ತರುವಂಥ ಕೆಲಸ ಮಾಡ್ತೀವಿ. ಯಾಕಂತಂದ್ರೆ ಹಲವಾರು ಅಪಘಾತಗಳು ಆಗ್ತಾನೆ ಇರುತ್ತೆ ಇಲ್ಲಿ. ಯಾಕಂತಂದ್ರೆ ಯಾವುದೇ ರೀತಿಯ ಮುಂಜಾಗ್ರತಾ ಕ್ರಮಗಳಿಲ್ಲದೆ
ನಾವು ಹೇಳಿಕೆ ಕೊಡ್ತಾ ಇರೋದು ಪತ್ರಿಕೆಗೆ. ನಾವೇನಾದ್ರೆ ನಮ್ಮೂರಲ್ಲಿ ಹುಟ್ಟಿ ಬೆಳೆದು ಸುಂದರಪಾಳ್ಯ ಅನ್ನೋ ಬೋರ್ಡ್ ಇಲ್ಲ. ಎಲ್ಲಾದರೂ ನೋಡಲಿ, ಒಂದು ಬೇತಮಂಗಲ ಇಲ್ಲಾಂದ್ರೆ ವೆಂಕಟಗಿರಿ ಕೋಟ. ಟೋಲ್ ಕಟ್ಟಾದ್ರೇನು ಅದೇ ಮೆಸೇಜೇ ಬರ್ತದೆ. ನಮ್ಮೂರ ಮೆಸೇಜ್ ಅಂದಿಲ್ಲ, ನಮ್ಮೂರ ಜಮೀನು ಮತ್ತು ನಮ್ಮೂರಿದು ಒಳ್ಳೆ ಅಭಿವೃದ್ಧಿಗೆ ನಾವೆಲ್ಲ ಯಾವುದೇ ಅಡ್ಡಂಕಗಳಿಲ್ದಿರ ನಡ್ಸ್ಕೊಟ್ಟಿರ್ವಿ. ಆದರೆ ನಮ್ಮೂರ ಹೆಸರೇ ಇಲ್ಲ. ಅದೊಂದು ಮತ್ತು ನ್ಯಾಯವಾಗಿ ರೂಲ್ಸ್ ಇಲ್ಲ. ಪಂಚಾಯತಿದಲ್ಲಿ ಹೇಳಿದ್ರೆ ನಾವು PW ಆಫೀಸಿಗೆ ಬರ್ದಿರಿವಿ, ಅವ್ರಿಗೆ ಬರ್ದಿರಿವಿ ಅಂತ ಹೇಳ್ತಾರೆ. ಇದರ್ಗೂ ಇಲ್ಲ ಒಂದು ಜಂಕ್ಷನಲ್ಲಿ ಒಂದು ಬೋರ್ಡ್ ಇಲ್ಲ, ಗ್ರೀನ್ ಸಿಗ್ನಲ್ಸ್ ಇಲ್ಲ. ಅಲ್ಲಿ ನೋಡ್ಬೋದು, ಯಾವುದೇ ರೆಡ್ ಮಾರ್ಕ್ ಲೈನ್ಸ್ ಇಲ್ಲ, ಒಂದು ಲೈಟ್ ಇಲ್ಲ ಈ ರಸ್ತೆದಲ್ಲಿ. ಸಡನ್ನಾಗಿ ಹಿಂಗೆ ಬಂದರೆ ಇದು ಕಟ್ಟಿರೋದೆ ಯಾರಿಗೂ ಗೊತ್ತಾಗಲ್ಲ. ಇಷ್ಟೇ ಇಷ್ಟು ಚಿಕ್ಕ ಚಿಕ್ಕ ಎಲ್ಲ ಹಾಕಿರ್ತಾರೆ. ಬೇಜಾನ್ ಆಕ್ಸಿಡೆಂಟ್ ಆಗೋ ಸಂಭವ. ನಾನೇ ಎಷ್ಟೋ ಸತಿ ಬಂದಾಗ ಇದೈತೆ. ಅದೇ ರೀತಿ ಟೋಲಲ್ಲಿ
ಈ KGF V ಕೋಟೆ ರಸ್ತೆಯಲ್ಲಿ ಯಾವುದೇ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ದಿರ, ಹೈಮ್ಯಾಕ್ಸ್ ಲೈಟ್ ಇಲ್ಲ. ಇವ ಬೆಂಗಳೂರು ಕಡೆಯಿಂದ ಬರೋ ವಾಹನಗಳು, ಈ ಕಡೆಯಿಂದ KGF V ಕೋಟೆ ರಸ್ತೆಯಲ್ಲಿ ಬರೋ ವಾಹನಗಳು ಯಾವುದೇ ಇಲ್ಲಿ ವೆಹಿಕಲ್ ಕಾಣೋದಿಲ್ಲ. ಇಲ್ಲಿ ಮುಂಜಾಗ್ರತೆ ಕ್ರಮವಾಗಿ ಸ್ಪೀಡ್ ಕಟ್ಟು ಏನು ಅಳವಡಿಕೆ ಮಾಡಿಲ್ಲ ಅವರು. ಆದ್ದರಿಂದ ಎರಡು ಮೂರು ಆಕ್ಸಿಡೆಂಟ್ ಕೂಡ ಇಲ್ಲಿ ಆಗಿದೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಬೇಕಾಗಿ ಮಾಧ್ಯಮದ ಮುಖಾಂತರ ವಿನಂತಿಸುತ್ತೇನೆ.
ಈ ಹುಲ್ಲೆಲ್ಲ ಕೂಡ ಅವರು ವ್ಯವಸ್ಥಿತವಾಗಿ ಅದನ್ನ ಕಂಟ್ರೋಲ್ ಮಾಡಬೇಕಾಗಿತ್ತು. ಹುಲ್ಲೆಲ್ಲ ಬೆಳೆದು ನಿಂತಿದೆ. ಅಥವಾ ಗಾಡಿಗಳು ವೆಹಿಕಲ್ ಬಂದಾಗ ಅದು ಏನು ಕಟ್ಟಿದ್ದಾರೆ ಅಂತ ಕೂಡ ಗೊತ್ತಾಗಲ್ಲ. ಹುಲ್ಲೇನ ಬೆಳೆದಿದೆ ಅಂತ ಕೂಡ ಬಂದ್ಬಿಡ್ಬೋದು ವೆಹಿಕಲ್ಸು. ಇವೆಲ್ಲ ರೀತಿಯಲ್ಲೂ ಕೂಡ ಆ ಕ್ರಮವನ್ನು ತಗೋಬೇಕು. ರಾಷ್ಟ್ರೀಯ ಹೆದ್ದಾರಿ ನ್ಯಾಷನಲ್ ಹೈವೇ ಏನಿದಾರೋ ಅವೆಲ್ಲ ಕೂಡ ನೀವು ತಗೋಬೇಕು. ಮತ್ತೆ ಇಲ್ಲೊಂದು ಅಗತ್ಯ ಕಾರ್ಯ ಏನಂದ್ರೆ ಸುಂದರಪಾಳ್ಯ ಜಂಕ್ಷನ್ ಇದು.
ಟೂ ವೀಲರ್ ರಸ್ತೆ.
ಇಲ್ಲಿ ಎಲ್ಲಿಂದ ಎಲ್ಲಿಗೆ ಬರುತ್ತೆ, ಯಾವ ಜಂಕ್ಷನ್ ಅಂತ ಕೂಡ ಒಂದು ಬೋರ್ಡ್ ಕೂಡ ಹಾಕಿಲ್ಲ. ನೋಡ್ಬೋದು, ಸುಂದರಪಾಳ್ಯ ಇಲ್ಲಿ ಏನು ಜಂಕ್ಷನ್ ಬಂದಿದೆಯೋ ಒಂದೇ ಒಂದು ಬೋರ್ಡ್ ಕೂಡ ಅಳವಡಿಸಿಲ್ಲ ಇಲ್ಲಿ. ಅದನ್ನು ಬೋರ್ಡ್ ಕೂಡ ಈ ಕನ್ನಡದಲ್ಲೇ ಹಾಕ್ಬೇಕು. ನಾಮಫಲಕ ಏನಾಗ್ತಿರೋ ಅದನ್ನು ಕನ್ನಡದಲ್ಲೇ ಹಾಕ್ಬೇಕು, ದೊಡ್ಡದಾಗಿ ಹಾಕ್ಬೇಕು. ದೊಡ್ಡದಾಗಿ ಸುಂದರಪಾಳ್ಯ ಇಲ್ಲಿ ಜಂಕ್ಷನ್ ಅಂತ ಹಾಕ್ಬೇಕು. ವಿಕೋಟೆಗೆ ಮತ್ತೆ KGF ಏನು ಡೈರೆಕ್ಷನ್ ಬರುತ್ತೆ ರೋಡು, ಎರಡು ಕಡೆ ರಸ್ತೆಯಿಂದ ಡೈರೆಕ್ಷನ್ ತೋರಿಸಿ ಕನ್ನಡದಲ್ಲಿ ದೊಡ್ಡದಾಗಿ ಒಂದು ಸೂಚನಾ ಫಲಕವನ್ನು ಹಾಕಿದ್ರೆ ತುಂಬ ಒಳ್ಳೆಯದು. ಇದನ್ನ ನ್ಯಾಷನಲ್ ಹೈವೇ ಅವರು, ಇದನ್ನ ನ್ಯಾಷನಲ್ ಏನು ರಾಷ್ಟ್ರೀಯ ಪ್ರಾಧಿಕಾರ ಇದೆಯೋ ಅವರು ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಹೇಳ್ತಾ ನಾನು ಮಾಧ್ಯಮ ಮುಖಾಂತರ ವಿನಂತಿ. ಇವತ್ತು ನ್ಯಾಷನಲ್ ಹೈವೇ ಬೆಂಗಳೂರಿಂದ ಚೆನ್ನೈವರೆಗೂ ಕೂಡ ಕಾರಿಡಾರ್ ಎಕ್ಸ್ಪ್ರೆಸ್ ರೋಡ್ ಏನು ನಿರ್ಮಾಣ ಮಾಡಿದಾರೋ ಅದು ಸುಂದರಪಾಳ್ಯದ ಒಂದು ಜಂಕ್ಷನ್ ಬಂದಿದೆ. ನಾವೆಲ್ಲ ಕೂಡ ಸ್ವಾಗತ ಮಾಡಿದ್ದೀವಿ. ಯಾಕಂತಂದ್ರೆ ನಮ್ಮ ಗ್ರಾಮದಲ್ಲಿ ಒಂದು ಜಂಕ್ಷನ್ ಬಂದಿದ್ದಕ್ಕೋಸ್ಕರ ಎಲ್ಲ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಆಗ್ತಾ ಇದೆ. ಅದಕ್ಕೆಲ್ಲ ಕೂಡ ನಾವೆಲ್ಲ ಸ್ವಾಗತ ಮಾಡಿದ್ದೀವಿ. ಏನು ನರೇಂದ್ರ ಮೋದಿ ಅವರ ಒಂದು ಸಂಕಲ್ಪ ಇತ್ತು, ಏನೋ ಬೆಂಗಳೂರಿಂದ ಚೆನ್ನೈಗೆ ಬರೀ 1 ಅವರಲ್ಲೇ ರೀಚ್ ಆಗುವಂಥ ಕೆಲಸ ಸುಮಾರು 11,000 ಕೋಟಿಗಳಷ್ಟು ವೆಚ್ಚದಲ್ಲಿ ಕೂಡ ಒಂದು ನೈಸ್ ರೋಡನ್ನು ಪ್ರಾರಂಭ ಮಾಡ್ತಾರೆ. ಆದರೆ ಸುಂದರಪಾಳ್ಯ ಜಂಕ್ಷನ್ ಇವತ್ತು ನಾವು ಏನು ನೋಡ್ತಾ ಇದ್ದೇವೋ, ಜಂಕ್ಷನಲ್ಲಿ ವಿಕೋಟೆಯಿಂದ KGF ಹೋಗೋ ಕಡೆ ಮತ್ತು ವಿಕೋಟೆಯಿಂದ ಬೆಂಗಳೂರಿಗೆ ಇಲ್ಲಿ ಬಂದು ಜಂಕ್ಷನಲ್ಲಿ ಬೆಂಗಳೂರಿಗೆ ಹೋಗ್ಬೋದು. ಇಲ್ಲಿ ಯಾವುದೇ ರೀತಿಯ ಸೂಕ್ತವಾದಂಥ ಕ್ರಮಗಳನ್ನು ರಾಷ್ಟ್ರೀಯ ಹೆದ್ದಾರಿ ಏನು ಇವತ್ತು ಇವರ ಡೆವಲಪ್ಮೆಂಟ್ ರಸ್ತೆಯನ್ನು ಮಾಡಿದಾರೋ ಅವರು ಯಾವುದೇ ರೀತಿಯ ಕ್ರಮಗಳನ್ನು ಕೈಗೊಳ್ಳದೆ ಏಕಾಏಕಿ ರಸ್ತೆಯನ್ನು ಅಭಿವೃದ್ಧಿ ಮಾಡಿ ಅವರು ಟೋಲಲ್ಲಿ ವಸೂಲಿ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ ಪಾಪ. ರಾಷ್ಟ್ರೀಯ ಹೆದ್ದಾರಿ ಏನು ಇವತ್ತು ನ್ಯಾಷನಲ್ ಹೈವೇ ರೋಡ್ ಮಾಡಿದಾರೋ ಅವರು ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮಗಳು ಕೈಗೊಳ್ಳದೆ ಇವತ್ತು ನೋಡ್ಬೋದು, ಈ ರೋಡು ಏನು KGF ಮತ್ತು ವಿಕೋಟೆ ಹೋಗೋ ರಸ್ತೆಯಲ್ಲಿ ಯಾವುದೇ ರೀತಿ ಅಂದ್ರೆ ಸುರಕ್ಷಿತವಾದಂಥ ಒಂದು ರಸ್ತೆಗೂ ಕೂಡ ಏನೇ ಒಂದು ಲೈಟಿಂಗ್ ಆಗಿರ್ಬೋದು ಅಥವಾ ಒಂದು ಸ್ಪೀಡ್ ಕಟ್ ಆಗಿರ್ಬೋದು ಏನೂ ಅಳವಡಿಸಿಲ್ಲ. ಎರಡು ಕಡೆ ನೋಡ್ಬೋದು, ನಾರ್ಮಲ್ ಆಗಿ ಎಲ್ಲ ರಸ್ತೆಯನ್ನು ಮಾಡಿ ಅಭಿವೃದ್ಧಿ ಮಾಡಿ ಬಿಟ್ಬಿಟ್ಟಿದ್ದಾರೆ. ಹಲವಾರು ಸರಿ ಇಲ್ಲಿ ಅಪಘಾತಗಳು ಕೂಡ ಆಗ್ತಾ ಇದೆ. ನಿಮಗೆ ಸುಮಾರು ಗೊತ್ತಿರ್ಬೋದು, ಪತ್ರಿಕಾ ಮಾಧ್ಯಮದವರು ಕೂಡ ಇಲ್ಲಿ ಎರಡು ಮೂರು ಅಪಘಾತಗಳಾಗಿದೆ. ಇಲ್ಲಿ ವೆಹಿಕಲ್ಸ್ ತುಂಬಾ ಫಾಸ್ಟ್ ಆಗಿ ಬರುತ್ತೆ. ಚೆನ್ನೈಯಿಂದ ಏನ್ ಬೆಂಗಳೂರಿಂದ ಬರ್ತಾರೆ ಎಕ್ಸ್ಪ್ರೆಸ್ ಅಲ್ಲಿ ರೋಡಲ್ಲಿ 100, 120ರಲ್ಲಿ ಫಾಸ್ಟ್ ಆಗಿ ಬರ್ತಾರೆ. ವೇಗವಾಗಿ ಬರುವಂತ ಸಂಭವ ಕೂಡ ಇಲ್ಲಿದೆ. ಇಲ್ಲಿ ಫಾಸ್ಟ್ ಆಗಿ ಬಂದಾಗ ಅಪಘಾತಗಳಾಗುವಂತದ್ದಾಗಿರ್ಬೋದು. ಡೈರೆಕ್ಷನ್ ಅಲ್ಲಿ ಗೊತ್ತಾಗೋದಿಲ್ಲ ವೆಹಿಕಲ್ಸ್ ಬರೋದು ಹೋಗೋದು. ಮುಂಜಾಗ್ರತಾ ಕ್ರಮಗಳು ಏನು ನ್ಯಾಷನಲ್ ಹೈವೇ ತಗೋಬೇಕಾಗಿತ್ತು ಅವ್ರು ತಗೊಂಡಿಲ್ಲ. ಅವರು ಬರೀ ದುಡ್ಡಲ್ಲಿ ನ್ಯಾಷನಲ್ ಹೈವೇಲಿ ಏನು ಇವತ್ತು ಸುಂಕ ವಸೂಲಿಯಲ್ಲಿ ನಿರತರಾಗಿದ್ದಾರೆ. ದಯವಿಟ್ಟು ಇಲ್ಲಿ ಏನು ಆ ಲೈಟಿಂಗ್ ವ್ಯವಸ್ಥೆ ಮಾಡಬೇಕು. ಮತ್ತೆ ರೋಡ್ಗೆ ಏನು ಎರಡು ಕಡೆನೂ, ನ್ಯಾಷನಲ್ ಹೈವೇ ಕಡೆಯಿಂದ ಬರೋ ಕಡೆನೂ ಮತ್ತೆ KGF ಈ ಕಡೆ ಎರಡು ಕಡೆ ಬಂದಾಗ ಆ ರಸ್ತೆಗೆ ಲೈಟ್ ಅನ್ನು ಅಳವಡಿಸುವಂತಾಗಿರ್ಬೋದು ಮತ್ತೆ ಸ್ಪೀಡ್ ಕಟ್ ಅಳವಡಿಸೋ ಕೆಲಸ ಆಗ್ಬೇಕಾಗತ್ತೆ. ಇಲ್ಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು PDO ಅವರು ಕೂಡ ಇದ್ರ ಬಗ್ಗೆ ಸೂಕ್ತವಾದಂಥ ಕ್ರಮ ತಗೋಬೇಕು. ಯಾಕಂತಂದ್ರೆ ಇಲ್ಲಿ ಸಾರ್ವಜನಿಕರಿಗೆ ಮುಂದಿನ ಯಾವುದೇ ರೀತಿಯಲ್ಲಿ ಅನಾಹುತಗಳಾಗದೇ ರೀತಿಯಲ್ಲಿ ಕ್ರಮಗಳನ್ನು ತಗೋಬೇಕು. ನಾವು ಕೂಡ ನಮ್ಮ KGFನ ವರಿಷ್ಠ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ SP ಸಾಹೇಬ್ರಿಗಾಗಿರ್ಬೋದು, ನಮ್ಮ ಬೇತಮಂಗಲ ಸರ್ಕಲ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಗಮನ ಕೂಡ ತರುವಂತ ಕೆಲಸ ಮಾಡ್ತೀವಿ. ಯಾಕಂತಂದ್ರೆ ಹಲವಾರು ಅಪಘಾತಗಳು ಆಗ್ತಾನೆ ಇರುತ್ತೆ ಇಲ್ಲಿ. ಯಾಕಂತಂದ್ರೆ ಯಾವುದೇ ರೀತಿಯ ಮುಂಜಾಗ್ರತಾ ಕ್ರಮಗಳಿಲ್ಲದೆ ಈ ರೀತಿಯ ರಸ್ತೆಗಳನ್ನು ಮಾಡಿ ಬಿಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ವಿಪರ್ಯಾಸದ ಸಂಗತಿ. ಏನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಏನು ಇವತ್ತು ಈ ರಸ್ತೆಯನ್ನು ಅಭಿವೃದ್ಧಿ ಮಾಡಿದ್ರು, ಇವರು ಕೂಡಲೇ ಒಂದು ವಾರದ ಕಾಲ, ಒಂದೇ ವಾರದ ಕಾಲ ಅವರಿಗೆ ಸಮಯ ಕೊಡ್ತಾ ಇದೀವಿ. ಇಲ್ಲಿ ಮುಂಜಾಗ್ರತಾ ಕ್ರಮಗಳು ತಗೊಂಡೇ ಇಲ್ಲ ಅಂತಂದ್ರೆ ಇಲ್ಲೇ ಈ ರಸ್ತೆಯಲ್ಲೇ ಪ್ರತಿಭಟನೆ ಮಾಡುವಂಥ ಕೆಲಸ ನಮ್ಮ ಎಲ್ಲ ಮುಖಂಡರು ಇಲ್ಲಿ ಯಾವುದೇ ಪಕ್ಷ ಭೇದ ಎಲ್ಲ ಬಿಟ್ಟು ಸಾರ್ವಜನಿಕರೆಲ್ಲ ಕೂಡ ಒಗ್ಗೂಡಿ ಸೇರಿ ಇಲ್ಲಿ ಪ್ರತಿಭಟನೆ ಮಾಡುವಂಥ ಕೆಲಸ ಮಾಡ್ತೇವೆ. ಯಾಕಂತಂದ್ರೆ ಇವತ್ತು ಇಲ್ಲಿ ಒಂದು ಹೈಮಾಸ್ಟ್ ಲೈಟ್ ಆಗಿರ್ಬೋದು ಹಾಕ್ಬೇಕಾಗಿತ್ತು. ರಸ್ತೆಗಳಿಗೆ ಒಂದು ಲೈಟಿಂಗ್ ಏನು ನೈಟಲ್ಲಿ ಸಂಜೆ ಆದ್ರೆ ಕೂಡ ಇಲ್ಲಿ ತುಂಬಾ ಸಮಸ್ಯೆ ಆಗ್ತದೆ. ಒಂದು ಲೈಟಿಂಗ್ ಅಳವಡಿಸಿಲ್ಲ, ಏನೂ ಇಲ್ಲ, ವೇಗವಾಗಿ ಬರುವಂಥದ್ದು. ಇಲ್ಲಿ ಅಪಘಾತಗಳಾದಾಗ ಯಾರು ಇದಕ್ಕೆ ಹೊಣೆಗಾರರು ಅಂತೇಳಿ ನಾವು ಪ್ರಶ್ನೆಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತು ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು, ಇದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ತಗೊಂಡು ಕೂಡಲೇ ಸಂಜೆ ಅಥವಾ ಈ ಒಂದು ವಾರದ ಒಳಗಡೆ ಇಲ್ಲಿ ಏನು ವ್ಯವಸ್ಥೆ ಮಾಡಬೇಕು ಅದನ್ನು ಮಾಡಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಒಂದೇ ವಾರದ ಕಾಲಾವಕಾಶ ಕೊಡ್ತಿದ್ವಿ. ಇಲ್ಲ ಅಂತಂದ್ರೆ ಇಲ್ಲಿ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಮಾಡಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಏನಿದಾರೋ ಅವ್ರು ಇಲ್ಲಿಗೆ ಸ್ಥಳಕ್ಕೆ ಬರೋ ತನಕ ಕೂಡ ನಮ್ಮ ಪ್ರತಿಭಟನೆ ವಾಪಸ್ ಪಡೆಯೋದಿಲ್ಲ. ಇದು ಯಾಕಂದ್ರೆ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಅಧಿಕಾರಿಗಳಿಗೆ. ಏನು ಇವತ್ತು ರಸ್ತೆ ನ್ಯಾಷನಲ್ ಹೈವೇ ಅಭಿವೃದ್ಧಿ ಮಾಡಿದ್ರು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಇಲ್ಲಿ ಒಂದು ಹೈಮಾಸ್ಟ್ ಲೈಟ್ ಅನ್ನು ಅಳವಡಿಸಬೇಕು. ಇಲ್ಲಿ ಸರ್ಕಲ್ ಇದು, ಯಾಕಂತಂದ್ರೆ KGF ವಿಕೋಟೆಗೆ ಹೋಗುವಂತ ಇದು ದೊಡ್ಡ ಸರ್ಕಲ್ ಇದು. ನ್ಯಾಷನಲ್ ಹೈವೇ ಇಂದ ಏನು ಬರುತ್ತೋ ಇಲ್ಲಿ ಬೆಂಗಳೂರಿಂದ ಬರತಕ್ಕಂತ ಇದು ಜಂಕ್ಷನ್ ಆಗಿರೋದ್ರಿಂದ ಇಲ್ಲಿ ಸೂಕ್ತವಾದಂತಹ ಲೈಟ್ ವ್ಯವಸ್ಥೆ ಆಗಿರ್ಬೋದು, ರಸ್ತೆ ವ್ಯವಸ್ಥೆ ಆಗಿರ್ಬೋದು, ಈ ಎಲ್ಲ ರೀತಿಯಲ್ಲಿ ಕ್ರಮಗಳನ್ನು ತಗೊಂಡ ಮೇಲೆ ಇಲ್ಲಿ ಇವರು ಮುಂದಿನ ಯಾವ ರೀತಿ ಕ್ರಮ ತಗೊಂಡ್ರೆ ನೋಡ್ಕೊಂಡು ನಮ್ಮ ಮುಂದಿನ ನಿರ್ಧಾರವನ್ನು ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಎಲ್ಲ ಮುಖಂಡರು ಕೂಡ ಬಂದಿದ್ದಾರೆ. ಸಾರ್ವಜನಿಕರ ಅಭಿಪ್ರಾಯ ಕೂಡ ನೀವು ತಗೋಬಹುದು. ಸಾರ್ವಜನಿಕರ ಅಭಿಪ್ರಾಯ ತಗೊಂಡ್ರು ಕೂಡ ನಿಮ್ಗೆ ಇನ್ನೂ ಒಳ್ಳೆ ಮಾಹಿತಿಯನ್ನು ಕೊಡ್ತಾರೆ. ವೆಹಿಕಲ್ಸ್ ಇಲ್ಲಿ ಏನು ಸಮಸ್ಯೆ ಆಗ್ತದೆ, ಯಾವ ರೀತಿ ಸಮಸ್ಯೆ ಆಗ್ತದೆ, ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಫಾಸ್ಟ್ ವೇಗವಾಗಿ ಬಂದು ಇಲ್ಲಿ ಯಾವ ರೀತಿ ಸಮಸ್ಯೆ ಆಗ್ತದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಕೂಡ ಪತ್ರಿಕಾ ಮಾಧ್ಯಮ ಗೊತ್ತಿದೆ. ನೀವು ಕೂಡ ದಯವಿಟ್ಟು ಅಧಿಕಾರಿಗಳ ಗಮನಕ್ಕೆ ತರುವಂತ ಕೆಲಸ ಮಾಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೀನಿ.
వీళ్ళకి మేడం.